ಏನ್ ಕೊಟ್ಟ ಮಾತು? ಹೈಕಮಾಂಡ್ ಹೇಳಿದ್ರೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಕೊಟ್ಟ ಮಾತಿರುತ್ತೆ. ಈಗ ವಿಶೇಷವಾಗಿ ಕೇಳ್ತಾ ಇದೆಯಲ್ಲ ನೋಡ್ರೆ, will go together.
Sir, can you clarify, is that 2.5 years agreement is there or not?
No, whatever high command tells. ಹೇಳ್ರಿ, ನಿಮ್ಮ ಉತ್ತರ, ನಿಮ್ಮ ಪ್ರಶ್ನೆಗೆಲ್ಲ ನಾವು ಉತ್ತರ ಕೊಡಲ್ಲ. Whatever high command tells, will obey it. You understood it or not? This is my reply to your question. No. See, we go together. There are
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತಿನ ಈ ಬೆಳವಣಿಗೆ ಒಂದಷ್ಟು ಮಂದಿಗೆ ನಿರೀಕ್ಷಿತ, ಇನ್ನೊಂದಷ್ಟು ಮಂದಿಗೆ ಅನಿರೀಕ್ಷಿತ. ಒಂದಷ್ಟು ಮಂದಿಗೆ ಖುಷಿ ಕೊಡ್ತಾ ಇದೆ, ಇನ್ನೊಂದಷ್ಟು ಮಂದಿಗೆ ಈ ಪರಿಸ್ಥಿತಿ ಅಥವಾ ಇವತ್ತಿನ ಬೆಳವಣಿಗೆ ನಿರಾಸೆಯನ್ನು ತಂದೊಡ್ತಾ ಇದೆ. ಬಂಧುಗಳೇ, ನಾನು ಮೊದಲ ವಿಡಿಯೋದಿಂದಲೂ ಕೂಡ ಈ ಬೆಳವಣಿಗೆ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೆ. ಯಾವ ನವೆಂಬರ್ ಕ್ರಾಂತಿಯೂ ಕೂಡ ನಡೆಯೋದಿಲ್ಲ, ಇದು ಕೇವಲ ಒಂದಷ್ಟು ಚರ್ಚೆಗೆ ಗ್ರಾಸವಾಗುವಂತಹ ವಿಚಾರ. ಒಂದಷ್ಟು ದಿನಗಳ ಕಾಲ ಸೀರಿಯಲ್ ರೀತಿಯಲ್ಲಿ ಎಪಿಸೋಡ್ ಮೇಲೆ ಎಪಿಸೋಡ್ ನಡೆದು ಅದಾದ ಬಳಿಕ ಸುಖಾಂತ್ಯ ಆಗುತ್ತೆ ಅಂತ ಇವತ್ತಿನ ಒಂದಷ್ಟು ಬೆಳವಣಿಗೆನ ನೋಡ್ತಾ ಇದ್ರೆ ಹಾಗೆ ಅನಿಸ್ತಾ ಇದೆ. ಮುಂದೆಯೂ ಕೂಡ ನೋಡ್ತಾ ಇರಿ, ಈ ಕ್ರಾಂತಿ ಎನ್ನುವಂತ ಪದ ಇಲ್ಲಿಗೆ ನಿಲ್ಲೋದಿಲ್ಲ. ಈಗ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತ ಚರ್ಚೆ ಆಗ್ತಿತ್ತಲ್ಲ, ಇದು ಸ್ವಲ್ಪ ಮುಂದೂಡಿಕೆಯಾಗಿ ಸಂಕ್ರಾಂತಿ ಕ್ರಾಂತಿಗೆ ಹೋಗುತ್ತೆ. ಅದಾದ ಬಳಿಕ ದೀಪಾವಳಿ ಕ್ರಾಂತಿ, ಅದಾದ ಬಳಿಕ ಹೊಸ ವರ್ಷದ ಕ್ರಾಂತಿ. ಈ ರೀತಿಯಾಗಿ 5 ವರ್ಷಗಳ ಕಾಲವು ಕ್ರಾಂತಿ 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 ಅಂತ ಮುಂದುವರಿಯುತ್ತೆ ಹೊರತಾಗಿ ಯಾವ ಕ್ರಾಂತಿಯೂ ಕೂಡ ಆಗುವ ರೀತಿಯಲ್ಲಂತೂ ಕಾಣಿಸ್ತಾ ಇಲ್ಲ. ಈಗಲೂ ಕೂಡ ಅಷ್ಟೇ, ಬಹಳ ದಿನಗಳಿಂದ ಅಕ್ಟೋಬರ್ ಕ್ರಾಂತಿ, ಅದಾದ ಬಳಿಕ ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿಯಲ್ಲಂತೂ ಆಗೇ ಬಿಡುತ್ತೆ ಎಲ್ಲವೂ ಕೂಡ ಬದಲಾವಣೆ, ಡಿ.ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೇ ಬಿಡ್ತಾರೆ ಎನ್ನುವಂತ ಚರ್ಚೆಗಳು ನಡೀತಾ ಇತ್ತು. ಆದ್ರೆ ಹಿಂದಿನ ವಿಡಿಯೋದಿಂದಲೂ ಕೂಡ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೆ, ಅಂತ ಬೆಳವಣಿಗೆ ಯಾವ ಕಾರಣಕ್ಕೂ ಆಗೋದಿಲ್ಲ ನೋಡಿ ಅಂತ. ಅದು ಏನೇನು ಬೆಳವಣಿಗೆ ಇವತ್ತು ಆಗಿದ್ದು, ಯಾವ ಕಾರಣಕ್ಕಾಗಿ ಹೀಗಾಗ್ತಿದೆ, ಒಂದಷ್ಟು ವಿಚಾರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇತ್ತೀಚೆಗೆ ಆದಂತ ಒಂದು ಬೆಳವಣಿಗೆ ಹೈಕಮಾಂಡ್ ಎಚ್ಚೆತ್ತುಕೊಳ್ಳುವಂತೆ ಮಾಡ್ತು. ಅದೇನಪ್ಪಾ ಅಂದ್ರೆ, ಇಲ್ಲಿವರೆಗೆ ಏನಾಗ್ತಿತ್ತು ಅಂದ್ರೆ ಆಂತರಿಕವಾಗಿ ಜಗಳ ನಡೀತಾ ಇತ್ತು, ಅದು ಅಂತಿಮವಾಗಿ ಬೀದಿಗೆ ಬಂತು. ಒಂದು ಕಡೆಯಿಂದ ಡಿ.ಕೆ ಶಿವಕುಮಾರ್ ಕೊಟ್ಟ ಮಾತನ್ನ ನೆನಪಿಸಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಹಾಕ್ತಾರೆ. ಕಾರ್ಯಕ್ರಮದಲ್ಲಿ ಮಾತನಾಡುವಾಗಲೂ ಕೂಡ ಅದೇ ಪದವನ್ನ ಬಳಸ್ತಾರೆ. ಸಿದ್ದರಾಮಯ್ಯ ಇಲ್ಲಿವರೆಗೆ ಯಾವುದಕ್ಕೂ ಕೂಡ ಕೌಂಟರ್ ಕೊಟ್ಟಿರ್ಲಿಲ್ಲ. 5 ವರ್ಷ ನಾನೇ ಸಿಎಂ ಅಂತ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಿದ್ರೆ ಹೊರತಾಗಿ ಡಿ.ಕೆ ಶಿವಕುಮಾರ್ ಅವರ ಮಾತಿಗೆ ನೇರವಾದಂತ ಕೌಂಟರ್ ಎಲ್ಲೂ ಕೂಡ ಕೊಡ್ತಾ ಇರಲಿಲ್ಲ. ಆದ್ರೆ ಸಿದ್ದರಾಮಯ್ಯ ಅವರು ಕೂಡ ಕೊನೆಗೆ ಕೌಂಟರ್ ಕೊಟ್ಬಿಟ್ರು. ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ರು. ಅದರಲ್ಲಿ ಗಮನ ಸೆಳೆದಂತ ಸಾಲು ಅಂದ್ರೆ, ಜನರು ನನಗೆ ಕೊಟ್ಟಂತ ಅಧಿಕಾರ ಈ ಕ್ಷಣಕ್ಕಲ್ಲ, ಅದು 5 ವರ್ಷ ಪೂರ್ಣ ಅಧಿಕಾರ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಅಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಯ್ತು, ಸಿದ್ದರಾಮಯ್ಯವರು ಯಾವುದೇ ಕಾರಣಕ್ಕೂ ಕುರ್ಚಿಯನ್ನ ಬಿಟ್ಟು ಕೊಡೋದಿಲ್ಲ, 5 ವರ್ಷ ಪೂರ್ಣ ಮಾಡುವಂತ ಮನಸ್ಸಿನಲ್ಲೇ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಯ್ತು. ಇದರಿಂದ ಆದಂತ ಎಫೆಕ್ಟ್ ಏನು, ಪರಿಣಾಮ ಏನು ಅಂದ್ರೆ, ಅದು ಕಾಂಗ್ರೆಸ್ ಪಕ್ಷವನ್ನೇ ನುಂಗಿ ಹಾಕುವಂತ ಸ್ಥಿತಿಗೆ ತಂದು ಬಿಡ್ತು. ಎಲ್ಲಿಯವರೆಗೆ ಅಂದ್ರೆ, ನೀವು ಈ ದೊಡ್ಡ ಮಟ್ಟದ ನಾಯಕರ ನಡುವೆ ಸಂಘರ್ಷ ಆದ್ರೆ, ಜಟಾಪಟಿ ಆದ್ರೆ ಸಮಸ್ಯೆ ಆಗೋದಿಲ್ಲ. ಅದು ಕಾರ್ಯಕರ್ತರ ಹಂತಕ್ಕೆ ಬಂದ್ಬಿಟ್ರೆ, ಗ್ರೌಂಡ್ ಲೆವೆಲ್ಗೆ ಇಳಿದ್ಬಿಟ್ರೆ ಪಾರ್ಟಿಯ ಕತೆ ಸರ್ವನಾಶ ಆಗಿ ಹೋಗ್ಬಿಡುತ್ತೆ. ಇಲ್ಲ ಆಗಿದ್ದು ಅದೇ, ಕಾಂಗ್ರೆಸ್ನ ಒಳಗಡೆ ಕಾರ್ಯಕರ್ತರು ಕಿತ್ತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸಿದ್ದರಾಮಯ್ಯನವರು ಬಣದವರು ಡಿ.ಕೆ.ಶಿ ಬಣದವ್ರನ್ನ ನಿಲ್ಸೋದು, ಡಿ.ಕೆ.ಶಿ ಬಣದವರು ಸಿದ್ದರಾಮಯ್ಯನವರು ಬಣದವ್ರು ನಿಲ್ಸೋದು. ಈ ಕಾಂಗ್ರೆಸ್ ಜೆಡಿಎಸ್ ಅಥವಾ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರ ನಡುವೆ ಎಷ್ಟು ಜಟಾಪಟಿ ನಡೆಯುತ್ತೋ ಎಲ್ಲವೂ ಗೊತ್ತಿಲ್ಲ. ಆದ್ರೆ ಹೆಚ್ಚು ಕಡಿಮೆ ಒಂದು 10ರಿಂದ 15 ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಗ್ರೆಸ್ ಪಕ್ಷದ ಒಳಗಡೆ ಕಾರ್ಯಕರ್ತರು ಕಚ್ಚಾಡೋದಕ್ಕೆ, ಒಂದು ರೀತಿಯಲ್ಲಿ ಜಟಾಪಟಿ ನಡೆಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೈಕಮಾಂಡ್ಗೆ ಆಗ ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ಈಗಾಗಲೇ ಸಾಕಷ್ಟು ರಾಜ್ಯವನ್ನ ಕಳ್ಕೊಂಡಿದ್ದೇವೆ, ಹೊಸ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋಕೆ ಸಾಧ್ಯ ಆಗ್ತಾ ಇಲ್ಲ. ಇರೋದು 3 ರಾಜ್ಯ, ಹಿಮಾಚಲ ಪ್ರದೇಶ, ಕರ್ನಾಟಕ, ತೆಲಂಗಾಣ. ಇಲ್ಲೂ ಹೋಯ್ತು ಅಂದ್ರೆ ಕತೆ ಮುಗೀತು ಅಂತ ಹೇಳಿ ತಕ್ಷಣವೇ ಎಚ್ಚೆತ್ತುಕೊಳ್ಳುತ್ತೆ. ಆಗಲೇ ಹೈಕಮಾಂಡ್ ಕಡೆಯಿಂದ ಬಂದಂತ ಸೂಚನೆ ಏನಪ್ಪಾ ಅಂದ್ರೆ, ನೀವು ಜನರಿಗೊಂದು ಸ್ಪಷ್ಟವಾದಂತ ಸಂದೇಶವನ್ನ ರವಾನೆ ಮಾಡಬೇಕು, ಮಾಧ್ಯಮಗಳಿಗೂ ಕೂಡ ಸಂದೇಶವನ್ನ ರವಾನೆ ಮಾಡಬೇಕು, ತಾತ್ಕಾಲಿಕವಾಗಿ ಎಲ್ಲರ ಬಾಯಿ ಮುಚ್ಚಿಸಬೇಕು ಅಂತ ಹೇಳಿ. ಹೀಗಾಗಿ ಕೆ.ಸಿ. ವೇಣುಗೋಪಾಲ್ ಪೊನ್ನಣ್ಣರಿಗೆ ಶಾಸಕರು ಕಾಲ್ ಮಾಡ್ತಾರೆ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಕೂಡ ಹೌದು. ಡಿ.ಕೆ. ಶಿವಕುಮಾರ್ ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೀರಿ ಎನ್ನುವ ರೀತಿಯಲ್ಲಿ ಡಿ.ಕೆ. ಶಿವಕುಮಾರ್ ಅವರಿಗೂ ಕೂಡ ಕರೆ ಮಾಡಿ ತಿಳಿಸಲಾಗುತ್ತೆ, ನೀವು ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಹೋಗಬೇಕು ಅಂತ ಹೇಳಿ. ಅಂತಿಮವಾಗಿ ಸಂಧಾನಕ್ಕೊಂದು ವೇದಿಕೆ ಸಿದ್ಧ ಆಯಿತು. ಇವತ್ತು ಬೆಳಿಗ್ಗೆ 9:15 ಸುಮಾರಿಗೆ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿಗಳ ಮನೆಗೆ ಬ್ರೇಕ್ಫಾಸ್ಟ್ಗೆ ಅಂತ ಬಂದರು. ಹೆಸರಿಗೆ ಮಾತ್ರ ಬ್ರೇಕ್ಫಾಸ್ಟ್. ಬ್ರೇಕ್ಫಾಸ್ಟ್ ಆದ ಬಳಿಕ ಅವರಿಬ್ಬರ ನಡುವೆ ಒಂದಷ್ಟು ಹೊತ್ತುಗಳ ಕಾಲ ಚರ್ಚೆ ನಡೆಯಿತು. ಬಂಧುಗಳೇ, ಇಲ್ಲಿ ಆಗ್ತಿರುವಂತಹ ಬೆಳವಣಿಗೆ ಏನು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಇಲ್ಲಿ ಡಿ.ಕೆ. ಶಿವಕುಮಾರ್ ಮನವೊಲಿಸುವಂತಹ ಸ್ಥಿತಿಯಲ್ಲೆಲ್ಲ ಇಲ್ಲಿ ಸಿದ್ದರಾಮಯ್ಯನವ್ರನ್ನೇ ಮನವೊಲಿಸಬೇಕಾಗಿದೆ. ಅಂದ್ರೆ ಸಿದ್ದರಾಮಯ್ಯನವ್ರನ್ನ ಏನಾದ್ರೂ ಸ್ವಲ್ಪ ಶೇಕ್ ಮಾಡಿದ್ರೆ ಅದು ಪಾರ್ಟಿಗೆ ಇಂಪ್ಯಾಕ್ಟ್ ಆಗಬಹುದು ಎನ್ನುವಂತ ಆತಂಕ ಪ್ರತಿಯೊಬ್ಬರಿಗೂ ಕೂಡ ಇದೆ. ಹೀಗಾಗಿ ಇವತ್ತು ಕೂಡ ಅಂಥದ್ದೇ ಬೆಳವಣಿಗೆ ಆಯಿತು. ಡಿ.ಕೆ. ಶಿವಕುಮಾರ್ ಹಾಗೆ ಸಿದ್ದರಾಮಯ್ಯ ನಡುವೆ ಒಂದಷ್ಟು ಹೊತ್ತುಗಳ ಕಾಲ ಚರ್ಚೆ ಆಯಿತು. ಜೊತೆಗೆ ಡಿ.ಕೆ. ಶಿವಕುಮಾರ್ ಅವರ ಈ ವರ್ಷದಲ್ಲೇ ಮುಖ್ಯಮಂತ್ರಿ ಆಗುವಂತ ಕನಸು ತಾತ್ಕಾಲಿಕವಾಗಿ ಅಂತೂ ಭಗ್ನ ಆಯಿತು. ಮುಂದೆ ಗೊತ್ತಿಲ್ಲ, ಮುಂದೆಯೂ ಕೂಡ ಇದು ಹೇಗೆ ಕಂಟಿನ್ಯೂ ಆಗುವಂತ ಸಾಧ್ಯತೆ ಇದೆ. ಅಂದ್ರೆ ಕನಸು ಭಗ್ನ. ಈ ಕ್ಷಣಕ್ಕಂತೂ ಡಿ.ಕೆ. ಶಿವಕುಮಾರ್ ಅವರ ಮುಖ್ಯಮಂತ್ರಿ ಕನಸು ಭಗ್ನ ಆಯಿತು. ಇಬ್ಬರೂ ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಹೊರಗಡೆ ಬಂದ್ರು, ಮಾಧ್ಯಮಗಳ ಜೊತೆಗೆ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ್ರು, ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು, ಪ್ರಮುಖವಾಗಿ ಒಗ್ಗಟ್ಟು ಪ್ರದರ್ಶನವನ್ನ ಮಾಡಿದ್ರು. ಕೊಟ್ಟ ಮಾತಿನ ಪ್ರಶ್ನೆಯನ್ನ ಒಂದಷ್ಟು ಮಾಧ್ಯಮದ ನೆನಪಿಸಿದ್ರು. 2.5 ವರ್ಷ ಏನಾದ್ರು ಒಪ್ಪಂದ ಆಗಿದೆಯಾ, ಕೊಟ್ಟ ಮಾತಿಗೆ ಅಂತ ನೀವು ನಡೆದುಕೊಂಡಿದ್ದೀರಾ, ಈ ರೀತಿಯ ಒಂದಷ್ಟು ಪ್ರಶ್ನೆಗಳು ಬಂತು. ಆದ್ರೆ ಮುಖ್ಯಮಂತ್ರಿಗಳು ಮಾಧ್ಯಮದವರ ಮೇಲೆ ಅರೆಕ್ಷಣ ಗರಂ ಆಗಿ ಬಿಟ್ರು. ಡಿ.ಕೆ. ಶಿವಕುಮಾರ್ ನಗನಗ್ತಾ ಅದನ್ನು ಸ್ವೀಕರಿಸೋದಿಕ್ಕೆ ಶುರು ಮಾಡ್ಕೊಂಡು ಬಿಟ್ರು. ಅಲ್ಲಿಗೆ ಇಬ್ಬರು ಕೂಡ ಒಂದು ಒಗ್ಗಟ್ಟು ಪ್ರದರ್ಶನವನ್ನ ಮಾಡಿದ್ರು. ಒಂದು, ಮಾಧ್ಯಮಗಳ ಬಾಯಿಯನ್ನ ತಾತ್ಕಾಲಿಕವಾಗಿ ಮುಚ್ಚಿಸಿದ್ರು. ಕಾರ್ಯಕರ್ತರ ನಡುವೆ ಕಚ್ಚಾಟ ಆಗ್ತಿತ್ತಲ್ಲ, ಅದನ್ನು ಕೂಡ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಿದ್ರು. ಜೊತೆಗೆ ನಾನಾ ರೀತಿಯಾದಂಥ ಗೊಂದಲಗಳಿರ್ತಲ್ಲ, ಅದಕ್ಕೂ ಕೂಡ ತಾತ್ಕಾಲಿಕವಾದಂಥ ಬ್ರೇಕ್. ಹಾಗಾದ್ರೆ ಇಲ್ಲಿಗೆಲ್ಲವೂ ಕೂಡ ಮುಗ್ದು ಹೋಯ್ತಾ? ಇಲ್ಲ, ಇದು ಬೂದಿ ಮುಚ್ಚಿದ ಕೆಂಡ.
ಯಾವುದೇ ಕ್ರಾಂತಿ ಆಗದೇ ಇದ್ರೂ ಕೂಡ, ಯಾವುದೇ ಬದಲಾವಣೆ ಆಗದೇ ಇದ್ರೂ ಕೂಡ, ಇನ್ನು ಉಳಿದಿರುವಂತಹ 2.5 ವರ್ಷದ ಅವಧಿಯಲ್ಲಿ ಈ ಚರ್ಚೆ, ಈ ಗೊಂದಲ ಅಂತೂ ಹೀಗೆ ಮುಂದುವರಿತಾ ಹೋಗುತ್ತೆ. ಅದು ತಾತ್ಕಾಲಿಕವಾಗಿ ಪೋಸ್ಟ್ಪೋನ್ ಆಗ್ತಾನೆ ಹೋಗುತ್ತೆ. ಈಗೇನಾದ್ರೂ ಮುಖ್ಯಮಂತ್ರಿಗಳು ಮಾತನಾಡುವಾಗ ಒಂದು ಕಡೆಯಿಂದ ಪ್ರಸ್ತಾಪ ಮಾಡಿದ್ರು, ನಾವು ಅಧಿವೇಶನವನ್ನ ಸರಿಯಾದ ರೀತಿಯಲ್ಲಿ ಎದುರಿಸಬೇಕು, ಜೊತೆಗೆ ಅಲ್ಲಿ ಪಾರ್ಲಿಮೆಂಟ್ ಅಧಿವೇಶನವೂ ಕೂಡ ಇದೆ, ಅದನ್ನು ನಾವು ಅದರ ಕಡೆ ನಾವು ಗಮನವನ್ನು ಹರಿಸಬೇಕು ಅಂತ ಹೇಳಿ. ಬೆಳಗಾವಿ ಅಧಿವೇಶನ ಡಿಸೆಂಬರ್ 16ನೇ ತಾರೀಕಿಂದ, ಡಿಸೆಂಬರ್ 11ನೇ ತಾರೀಕಿಂದ ಶುರುವಾಗ್ತಾ ಇದೆ. ಹೀಗಾಗಿ ಅಧಿವೇಶನ ಮುಗಿಯುವವರೆಗಂತೂ ಅಥವಾ ಒಟ್ಟಾರೆಯಾಗಿ ಈ ವರ್ಷದ ಅಂತ್ಯದವರೆಗಂತೂ ಮತ್ತೆ ಗೊಂದಲ ನಿರ್ಮಾಣ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಮತ್ತೊಮ್ಮೆ ಈ ಚರ್ಚೆ, ಮತ್ತೊಮ್ಮೆ ಗುದ್ದಾಟ, ಸಂಘರ್ಷ ಅದು ನಡೆಯುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ. ಅದರಲ್ಲೂ ಕೂಡ ಮುಖ್ಯಮಂತ್ರಿಗಳು ಇನ್ನೊಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. 2028ರ ಚುನಾವಣೆ ಕಡೆಗೂ ಕೂಡ ನಾವು ಗಮನವನ್ನ ಕೊಡ್ತಾ ಇದ್ದೇವೆ, ಆ ಚುನಾವಣೆಯನ್ನು ಕೂಡ ನಾವು ಒಗ್ಗಟ್ಟಾಗಿ ಎದುರಿಸ್ತೇವೆ, ಆ ಚುನಾವಣೆಯನ್ನು ಕೂಡ ನಾವು ಗೆಲ್ತೇವೆ ಅಂತ ಹೇಳಿ. ಅಲ್ಲಿಗೆ ಮುಖ್ಯಮಂತ್ರಿಗಳು ಡಿ.ಕೆ ಶಿವಕುಮಾರ್ ಅವರಿಗೂ ಪರೋಕ್ಷವಾಗಿ ಒಂದು ಸಂದೇಶವನ್ನ ರವಾನೆ ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಾನಂತೂ 2028ರವರೆಗೂ ಕೂಡ ಮುಖ್ಯಮಂತ್ರಿ ಕುರ್ಚಿಯನ್ನ ಬಿಟ್ಟು ಇಳಿಯೋದಿಲ್ಲ ಅಂತೇಳಿ. ಹೀಗಾಗಿ ಡಿ.ಕೆ ಶಿವಕುಮಾರ್ ಅವರ ಆ ಸಿಎಂ ಆಗುವಂತ ಮಹಾದಾಸೆಗೆ ತಾತ್ಕಾಲಿಕವಾಗಿ ಅಂತೂ ವಿರಾಮ ಬಿದ್ದಿದೆ. ಮುಂದೆ ಈ ಚರ್ಚೆಗಳೆಲ್ಲವೂ ಕೂಡ ಮುಂದುವರಿತಾನೆ ಹೋಗುತ್ತೆ. ಆನಂತರ ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇನ್ನೊಂದಷ್ಟು ಹಿರಿಯ ರಾಜಕೀಯ ವಿಶ್ಲೇಷಕರು ಹಿಂದಿನಿಂದಲೂ ಕೂಡ ಒಂದು ಮಾತನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ, ಈ ಅವಧಿಯಲ್ಲಿ ಡಿ.ಕೆ ಶಿವಕುಮಾರ್ ಅವರ ಮುಖ್ಯಮಂತ್ರಿ ಕನಸು ಕನಸಾಗಿಯೇ ಉಳಿಯುತ್ತೆ ಅಂತ ಹೇಳಿ. ಯಾವ ಕಾರಣಕ್ಕಾಗಿ ಅಂದ್ರೆ, ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಅದರಲ್ಲೂ ಕೂಡ ಡಿ.ಕೆ ಶಿವಕುಮಾರ್ ಒಂದು ಹಂತದಲ್ಲಿ ಸಿದ್ದರಾಮಯ್ಯನವರ ಜೊತೆಗೆ ಸಮರವನ್ನು ಸಾರಿರುವಂತ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಹಠ ಸಾಧಿಸುವಂತ ಸಾಧ್ಯತೆ ಇದೆ. ನಾನು ಕುರ್ಚಿಯಿಂದ ಕೆಳಗಿಳಿದ್ರು ಕೂಡ ಡಿ.ಕೆ ಶಿವಕುಮಾರ್ ಮಾತ್ರ ಮುಖ್ಯಮಂತ್ರಿ ಆಗಬಾರದು ಎನ್ನುವ ಹಂತಕ್ಕೆ ಹೋಗಬಹುದು. ಹೀಗಾಗಿ ಕೊನೆಯದಾಗಿ ಚುನಾವಣಾ ವರ್ಷದಲ್ಲಿ ಹೆಚ್ಚು ಕಡಿಮೆ ಮಲ್ಲಿಕಾರ್ಜುನ ಖರ್ಗೆ ಅಥವಾ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಅವಕಾಶ ಸಿಗಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಯಾವ ಕಾರಣಕ್ಕಾಗಿ ಅವರಿಬ್ರು ಅಂತ ನೋಡ್ತಾ ಹೋಗೋದಾದ್ರೆ, ಅವರಿಬ್ಬರ ಮುಖ್ಯಮಂತ್ರಿ ಮಾಡಿಬಿಟ್ರೆ ಡಿ.ಕೆ ಶಿವಕುಮಾರ್ ಹಾಗೆ ಸಿದ್ದರಾಮಯ್ಯ ಇಬ್ರು ಕೂಡ ಸೈಲೆಂಟ್ ಆಗಲೇಬೇಕಾದಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಮತ್ತೊಂದು, ಹಿಂದಿನಿಂದಲೂ ಕೂಡ ಕಾಂಗ್ರೆಸ್ನಲ್ಲಿ ಒಂದು ಕೂಗಿದೆ, ದಲಿತ ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ ಅಂತ ಹೇಳಿ. ಅವರಲ್ಲಿ ಒಬ್ಬರನ್ನ ಮುಖ್ಯಮಂತ್ರಿ ಮಾಡಿಬಿಟ್ರೆ ದಲಿತ ಮುಖ್ಯಮಂತ್ರಿ ಕೂಗಿಗೂ ಕೂಡ ಒಂದ್ ರೀತಿಯಲ್ಲಿ ಆ ಕೂಗನ್ನ ಶಮನಗೊಳಿಸಿದ ರೀತಿಯಲ್ಲಿ ಆಗತ್ತೆ. ಮತ್ತೊಂದು, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಏನಾಗಿದೆ ಅಂದ್ರೆ, ಹಿಂದೆ ಸಿದ್ದರಾಮಯ್ಯ ರಾಜ್ಯ ರಾಜಕಾರಣಕ್ಕೆ ಬಂದಾಗ ಸಿದ್ದರಾಮಯ್ಯ ಒಂದು ಷರತ್ತನ್ನು ವಿಧಿಸಿದ್ರಂತೆ, ನಾನೇನೋ ಇಲ್ಲಿಗೆ ಬರ್ತೀನಿ, ಆದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ನೀವು ರಾಷ್ಟ್ರ ಕಳಿಸ್ಬೇಕು ಅಂತ ಹೇಳಿ. ಹೀಗಾಗಿ ಇಲ್ಲಿ ವಿಪಕ್ಷ ನಾಯಕನಾಗಬೇಕಾಗಿದ್ದಂತ, ಅದಾದ ಬಳಿಕ ಮುಖ್ಯಮಂತ್ರಿ ಆಗಬೇಕಾಗಿದ್ದಂತ ಮಲ್ಲಿಕಾರ್ಜುನ ಖರ್ಗೆ ರಾಷ್ಟ್ರ ರಾಜಕಾರಣಕ್ಕೆ ಹೋಗುವಂತ ಪರಿಸ್ಥಿತಿ ಎದುರಾಯ್ತು. ಅಂದ್ರೆ ಸಿದ್ದರಾಮಯ್ಯವರಿಗೋಸ್ಕರ ಒಂದ್ ರೀತಿಯಲ್ಲಿ ತ್ಯಾಗವನ್ನ ಮಾಡಿದ ರೀತಿಯಲ್ಲಿ ಆಯ್ತು. ಹೀಗಾಗಿ ಅವತ್ತು ತ್ಯಾಗ ಮಾಡಿದ್ದಕ್ಕೆ ಇವತ್ತು ಅವರಿಗಾಗಲೇ ತಮ್ಮ ರಾಜಕೀಯದ ಸಂಧ್ಯಾಕಾಲದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೊಂದು ಅವಕಾಶವನ್ನ ಮಾಡಿಕೊಡುವಂತ ಸಾಧ್ಯತೆ ಇದೆ. ಮಲ್ಲಿಕಾರ್ಜುನ ಖರ್ಗೆ ಮುಖ್ಯಮಂತ್ರಿ ಆಗ್ತಾರೆ ಅಂದ್ರೆ ಎಲ್ಲರೂ ಕೂಡ ಸಹಜವಾಗಿ ಸೈಲೆಂಟ್ ಆಗಿ ಇರ್ತಾರೆ. ಮತ್ತೊಂದು, AICC ಅಧ್ಯಕ್ಷ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಇದ್ದಾರೆ.
ಅಲ್ಲಿ ರಾಹುಲ್ ಗಾಂಧಿ ಸಹಜವಾಗಿ ಆ ಸ್ಥಾನದಕ್ಕೆ ಮತ್ತೆ ಬಂದು ಕುತ್ಕೊಳ್ಬೇಕು ಅಂತ ಈಗಾಗಲೇ ಪ್ಲಾನ್ ಮಾಡ್ತಿರ್ತಾರೆ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಕೆಳಗಿಳಿಸಿದ್ರೆ ದಿಢೀರ್ ದಲಿತ ವ್ಯಕ್ತಿಯನ್ನ ಕೆಳಗಿಳಿಸಿದ್ರು ಎನ್ನುವಂತ ಸಂದೇಶವನ್ನ ಸಾರದ ಹಾಗಾಗುತ್ತೆ. ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಇಲ್ಲಿ ಪಟ್ಟವನ್ನ ಕಟ್ಟಿ ಇಲ್ಲಿಯ ಸಮಸ್ಯೆಗೂ ಕೂಡ ಒಂದು ಸೊಲ್ಯೂಷನ್ ಅನ್ನ ಕಂಡು ಹಿಡಿದಂಗ್ ಮಾಡಿ ಅಲ್ಲಿ ರಾಹುಲ್ ಗಾಂಧಿ AICC ಅಧ್ಯಕ್ಷರಾಗೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಎನ್ನುವಂತ ಒಂದು ವಿಶ್ಲೇಷಣೆ ಚರ್ಚೆಯು ಕೂಡ ಜೋರಾಗಿ ನಡೀತಾ ಇದೆ. ಇಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗಿಲ್ಲ, ಪರಮೇಶ್ವರ್ ಅವರಿಗೆ ಯಾಕೆ ಅಂತ ಗಮನಿಸ್ತಾ ಹೋಗೋದಾದ್ರೆ 2013-14ರ ಸಂದರ್ಭದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಆದ್ರೆ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಸೋಲನ್ನ ಕಂಡ್ರು. ಅವ್ರ ಸೋಲಿಗೆ ಅವ್ರ ಕಾರಣ ಇವ್ರ ಕಾರಣ ಅಂತ ಒಂದು ಚರ್ಚೆ ಅಂತೂ ನಡೀತಾನೆ ಇದೆ ಬಿಡಿ. ಅವತ್ತೇನಾದ್ರೂ ಸೋತಿಲ್ಲ ಅಂತಾಗಿದ್ರೆ ಅವತ್ತು ಅವ್ರು ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಅವತ್ತು ಆಗದ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರಿಗೆ ಅವಕಾಶ ಸಿಕ್ತು. ಹೀಗಾಗಿ ಅವತ್ತು ತಪ್ಪಿಸಿಕೊಂಡಂತ ಅವಕಾಶ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಸಿಕ್ಕರೂ ಕೂಡ ಅಚ್ಚರಿ ಇಲ್ಲ. ಒಟ್ಟಾರೆ ಯಾರಿಗೆ ಮಿಸ್ ಆಗುತ್ತೆ ಹೀಗೆಲ್ಲ ಆದ್ರೂ ಕೂಡ, ಏನೇ ಆದ್ರೂ ಕೂಡ ಕೊನೆಗೆ ಅವಕಾಶ ತಪ್ಪಿ ಹೋಗೋದು ಡಿ.ಕೆ ಶಿವಕುಮಾರ್ ಅವರಿಗೆ. ಹಾಗಾದ್ರೆ 2028ಕ್ಕೆ ಅವರಿಗೆ ಅವಕಾಶ ಸಿಗಬಹುದಾ? ಗೊತ್ತಿಲ್ಲ. ಸತೀಶ್ ಜಾರಕಿಹೊಳಿ ಈಗಾಗಲೇ ಟವಲ್ ಹಾಕ್ತಾ ಇದ್ದಾರೆ. ಮುಖ್ಯಮಂತ್ರಿಯ ಪುತ್ರ ಆಗಿರುವಂತ ಯತೀಂದ್ರ ಒಂದು ಕಾರ್ಯಕ್ರಮದಲ್ಲಿ ಹೇಳಿಯೂ ಕೂಡ ಬಿಟ್ರು, ನನ್ನ ತಂದೆಯ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ ಹೇಳಿ. ಹೀಗಾಗಿ 2028 ಅಂದಾಗ ಸತೀಶ್ ಜಾರಕಿಹೊಳಿ ನಾನೊಬ್ಬ ಇದ್ದೇನೆ ಅಂತ ಹ್ಯಾಂಡ್ ರೈಸ್ ಮಾಡ್ತಾ ಬರ್ತಾರೆ. ಅಲ್ಲಿಗೆ ಡಿ.ಕೆ ಶಿವಕುಮಾರ್ ಅವರಿಗೆ ಈಗಲ್ಲ ಪೈಪೋಟಿ ನಿರಂತರವಾಗಿ ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ. ಈಗ ಸಿದ್ದರಾಮಯ್ಯ ವಿಚಾರದಲ್ಲಿ ಹೈಕಮಾಂಡ್ ಏನು ಸವಾಲು, ಏನ್ ಸಮಸ್ಯೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈಗ ಸಿದ್ದರಾಮಯ್ಯ ಅವರಿಗೂ ಒಂದು ಆತಂಕ ಇದ್ದೇ ಇದೆ. ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದೆ ಅಂತ ಆದ್ರೆ ನನ್ನ ಅಸ್ತಿತ್ವ ಮುಗಿದು ಹೋಗ್ಬಿಡ್ತು, ರಾಜಕೀಯ ಅಸ್ತಿತ್ವ ಅಂತ. ಉದಾಹರಣೆಗೆ ಯಡಿಯೂರಪ್ಪನವರ ವಿಚಾರವನ್ನು ತೆಗೆದುಕೊಂಡ್ರೆ, ಯಡಿಯೂರಪ್ಪನವರ ಮಗನಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿರುವ ಕಾರಣಕ್ಕಾಗಿ ಯಡಿಯೂರಪ್ಪನವರ ಕುಟುಂಬ ರಾಜಕಾರಣದಲ್ಲಿ ಅಸ್ತಿತ್ವದಲ್ಲಿದೆ. ಜೊತೆಗೆ ಅವರ ಇನ್ನೋರ್ವ ಮಗ BY Raghavendra ಸಂಸದರು ಕೂಡ ಹೌದು. ಅಪ್ಪಿ ತಪ್ಪಿ ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟದೇ ಇದ್ದಿದ್ರೆ ಯಡಿಯೂರಪ್ಪನವರ ಕುಟುಂಬ ರಾಜಕೀಯವಾಗಿ ತನಗಿದ್ದಂತ ಗಟ್ಟಿ ಅಸ್ತಿತ್ವವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ತಿತ್ತು. ಈಗ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಹಾಗೆ ಆಗಿಬಿಡುತ್ತೆ. ಸಿದ್ದರಾಮಯ್ಯವರು ಕಾಂಗ್ರೆಸ್ಗೆ ಬಂದಾಗ್ಲಿಂದಲೂ ಕೂಡ ಅಧಿಕಾರವನ್ನು ಅನುಭವಿಸ್ಕೊಂಡು ಬರ್ತಾನೆ ಇದ್ದಾರೆ. ರಾಜಕೀಯವಾಗಿ ಗಟ್ಟಿಯಾದಂತ ಒಂದು ಅಸ್ತಿತ್ವವನ್ನು ಇಟ್ಕೊಂಡಿದ್ದಾರೆ. ವಿಪಕ್ಷ ನಾಯಕನಾದ್ರು, ಅದಾದ ಬಳಿಕ ಮುಖ್ಯಮಂತ್ರಿ ಆದ್ರು, ಮತ್ತೊಮ್ಮೆ ವಿಪಕ್ಷ ನಾಯಕನಾದ್ರು, ಈ ರೀತಿಯಾಗಿ ನಿರಂತರವಾಗಿ ಅಧಿಕಾರವನ್ನು ಅನುಭವಿಸ್ತಾ ಬರ್ತಾನೆ ಇದ್ದಾರೆ. ಈಗ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಿದ್ದಾರೆ. ಈಗೇನಾದ್ರೂ ಅವರ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ದೇ ಹೌದಾದಲ್ಲಿ ಸಿದ್ದರಾಮಯ್ಯನವರ ರಾಜಕೀಯ ಅಸ್ತಿತ್ವ ಬಹುತೇಕ ಎಂಡ್ ಆದಂಥ ರೀತಿಯಲ್ಲಿ, ಅವರೇನು ಮತ್ತೆ ಬಂದು ಈಗ ಸಚಿವರಾಗೋದಿಕ್ಕಂತೂ ಸಾಧ್ಯ ಆಗೋದಿಲ್ಲ, ಅಥವಾ ಸರ್ಕಾರದಲ್ಲಿ ಇನ್ಯಾವ ಹುದ್ದೆಯನ್ನು ಅಲಂಕರಿಸೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಸಹಜವಾಗಿ ಸಿದ್ದರಾಮಯ್ಯ ಸುತ್ತಮುತ್ತ ಸುತ್ತ ಇದ್ದಂಥವರು ಕೂಡ ದೂರ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಹೀಗಾಗಿ ಸಿದ್ದರಾಮಯ್ಯನವರಿಗೆ ಅದೊಂದು ಆತಂಕ ಇದೆ. ಹೈಕಮಾಂಡ್ಗಿರುವಂತ ಸವಾಲು ಅದೇ. ಒಂದು, ಸಿದ್ದರಾಮಯ್ಯವರಂತ ಓರ್ವ ನಾಯಕನನ್ನ ಸಂಪೂರ್ಣವಾಗಿ ಸೈಡ್ಗೆ ಕೂರಿಸುವಂತ ಮನಸ್ಸು ಕೂಡ ಇಲ್ಲ. ಮತ್ತೊಂದು, ಅಹಿಂದ ವೋಟ್ ಬ್ಯಾಂಕ್ ಸಿದ್ದರಾಮಯ್ಯವರ ಹಿಂದೆ ಇದೆ. ಹೇಳಿಕೊಳ್ಳುವಂತ ಮೈನಸ್ ಇಲ್ಲ, ಹೇಳಿಕೊಳ್ಳುವಂತ ಭ್ರಷ್ಟಾಚಾರದ ಆರೋಪ ಇಲ್ಲ, ಹೇಳಿಕೊಳ್ಳುವಂತಹ ಅಂದ್ರೆ ಇವ್ರು ಬೇಡ ಅನ್ನೋದಕ್ಕೆ, ಅಂದ್ರೆ ಅಥವಾ ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ ಹೈಕಮಾಂಡ್ಗೆ ಸಕಾರಣ ಯಾವುದೂ ಕೂಡ ಇಲ್ಲ. ಇದೇ ಹೈಕಮಾಂಡ್ಗೆ ಆಗಿರುವಂತ ಸವಾಲು. ಅದೇ ಡಿ.ಕೆ ಶಿವಕುಮಾರ್ ವಿಚಾರದಲ್ಲಾದ್ರೆ ಭ್ರಷ್ಟಾಚಾರದ ಆರೋಪ ಇದೆ, ಸಿಬಿಐ ತನಿಖೆ ಇನ್ನು ನಡೀತಾ ಇದೆ, ಯಾವ ಬೇಕಾದ್ರೂ ಜೈಲಿಗೆ ಹೋಗ್ಬೋದು ಎನ್ನುವಂತ ಪರಿಸ್ಥಿತಿ ಇದೆ, ಹೇಳ್ಕೊಳ್ಳುವಂತ ಶಾಸಕರ ಬಲ ಇಲ್ಲ, ಹೇಳ್ಕೊಳ್ಳುವಂತ ಜನಬೆಂಬಲ ಇಲ್ಲ, ದುಡ್ಡಿನ ಬಲ, ಸಂಘಟನಾ ಚತುರ ಹೌದಾದರೂ ಕೂಡ ಸಿದ್ದರಾಮಯ್ಯ ಅವರಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಎನ್ನುವಂತ ಸ್ಥಿತಿಯಲ್ಲಿ ಡಿ.ಕೆ ಶಿವಕುಮಾರ್ ಇದ್ದಾರೆ. ಹೀಗಾಗಿ ಹೈಕಮಾಂಡ್ ಅಳೆದು ತೂಗಿ ನೋಡುವಂತ ಪರಿಸ್ಥಿತಿ ಎದುರಾಗಿದೆ. ಇದು ಸದ್ಯಕ್ಕೆ ಈ ಸೀರಿಯಲ್ ನಡೀತಾ ಇತ್ತಲ್ಲ, ನಾ ಕೊಡೆ ನೀ ಬಿಡೆ ಎನ್ನುವಂತ ಸೀರಿಯಲ್ ಸದ್ಯಕ್ಕೆ ಸುಖಾಂತ್ಯ ಕಾಣುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ ತಾತ್ಕಾಲಿಕವಾಗಿ. ಇನ್ನೊಂದು ಸ್ವಲ್ಪ ದಿನಗಳ ಆದ್ಮೇಲೆ ಮತ್ತೆ ಕಂಟಿನ್ಯೂ ಆಗಬಹುದು. ಅಲ್ಲಿಯವರೆಗೆ ಒಂದು ಹಂತಕ್ಕೆ ಪೂರ್ಣ ವಿರಾಮ, ಒಂದು ಹಂತಕ್ಕೆ ಕಂಪ್ಲೀಟ್ ಅಲ್ಲ ಅಥವಾ ಅಲ್ಪ ವಿರಾಮ ಅಂತಲೂ ಕೂಡ ನಾವು ಹೇಳ್ಬೋದು. ಆ ಸ್ಥಿತಿಗೆ ಬಂದು ತಲುಪಿದೆ. ಇದು ಸಹಜವಾಗಿ ಬಿಜೆಪಿ ಮತ್ತೆ ಜೆಡಿಎಸ್ಗೆ ನಿರಾಸೆ ತರುವಂತ ವಿಚಾರವೇ. ಅವರು ಒಂದೊಂದೇ ಹೆಜ್ಜೆ ಮುಂದೆ ಇಡ್ತಾ ಇದ್ರು, ನಾವು ಇದನ್ನು ಸರಿಯಾದಂತೆ ಬಳಸ್ಕೊಳ್ಬಹುದು ಎನ್ನುವಂತ ರೀತಿಯಲ್ಲಿ. ಜೊತೆಗೆ ಅಧಿವೇಶನದಲ್ಲಿ ಈ ವಿಚಾರ ವಿಪರೀತ ಸದ್ದು ಮಾಡುವಂತ ಸಾಧ್ಯತೆಗಳಿತ್ತು. ಆ ಅವಕಾಶವೂ ಕೂಡ ಇದೀಗ ತಪ್ಪಿ ಹೋದ ರೀತಿಯಲ್ಲಿ ಆಗಿದೆ. ಈಗಂತೂ ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಾರೆ. ಮುಂದೆ ನೋಡೋಣ. ಇಲ್ಲಿಗೆ ಆಲ್ಮೋಸ್ಟ್ ಮಾಧ್ಯಮಗಳ ಸುದ್ದಿ, ಬೇರೆ ಬೇರೆ ಎಲ್ಲ ಸುದ್ದಿಗಳಿತ್ತಲ್ಲ, ಅಲ್ಲಿಗೆ ಸದ್ಯಕ್ಕೆ ಎಲ್ಲವೂ ಕೂಡ ಎಂಡ್ ಅಂತ ಕಾಣುತ್ತೆ. ಮುಂದೆ ಏನಾಗುತ್ತೆ ಕಾದ್ ನೋಡೋಣ. ಒಂದು ವೇಳೆ ನಿಮಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.